ಅಯ್ಯೋ ಸೊಸೆ ಮತ್ತು ಯಾಕಮ್ಮಿ ಹಿಂಗ್ ಬಂದು ಮಕ್ಕೊಂಡಿ? ಅಯ್ಯೋ ಅಕ್ಕನ ಮಗಳ ಅಕ್ಕನ ಮಗಳ ನನ್ನ ತಮ್ಮ ಮಗಂಗೆ ಹಾಕ್ತಾಳ ಅಂತೇಳಿ ಮಾಡ್ಕೊಂಬಂದ್ರ ಹಿಂಗ ಮಕ್ಕಳ ಎದ್ರ ಮೆಕ್ಕ ಇದ್ದಳು.
ಮಾವಯ್ಯ ಮಾವಯ್ಯ, ಗುಮ್ಮ ಗುಮ್ಮ ಹೊಡೆಯುತ್ತೆ ಹೊಡೆಯುತ್ತೆ, ನನ್ನ ಹೊಡ್ಸ್ಕೊಳಕಿಲ್ಲ ಗುಮ್ಮಿ ಕೈಯಾಗ. ಅದು ಗುಮ್ಮಿನ ಬಂದಿರೋದು, ಗುಮ್ಮಿನ ಬಂದಿರೋದು. ಆ ಬುಡ ಸ್ವಾಮಿ ಕರ್ಕೊಬರ್ರಿ, ಆ ಬುಡ ಸ್ವಾಮಿ ಎಟ್ಟಿ ತಕ ಕರ್ಕೊಬರ್ರಿ, ಆ ಬುಡ ಸ್ವಾಮಿಗೆ ತಲೆ ಮ್ಯಾಕೆ ಎರಡು ಬುಟ್ಟು ಕರ್ಕೊಬರ್ರಿ. ನನ್ಗ ಮೈಯೆಲ್ಲ ಹರಡುತ್ತವೆ ಮಾಮ.
ಅಯ್ಯೋ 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 ಲಕ್ಷ್ಮಿ, ನಿನ್ ಕತಿ ಏನೇ ಹಿಂಗೆ ಆಗ್ಬಿಟ್ಟಿದ್ಯಲ್ಲೇ? ಅಯ್ಯಯ್ಯೋ, ಈಟೊಂದು ಸರ್ಗೋಗಿದ್ಯಲ್ಲೇ ಲಕ್ಷ್ಮಿ, ಏನೇ ಆಯ್ತು ನಿನಗೆ ಲಕ್ಷ್ಮಿ? ಲಕ್ಷ್ಮಿ ಬಾರಮ್ಮ, ಭಾಗ್ಯದ ಲಕ್ಷ್ಮಿ ಬಾರಮ್ಮ.
ದೀಟ ದೀಟ ಹೇಳಕತ್ತಾನೆ ನಮ್ಮ ಅಕ್ಕಂಗ ಮಾತು ಕೊಟ್ಟು ನೀನು ಯಾಕಾರ ಮದುವೆ ಮಾಡ್ಕೊ ಬಂದ ನೀವಿಬ್ರು ಲೌಡಿರ. ಹಾಂ, ನಮ್ಮ ಮನೇನೆ ಹಾಳು ಮಾಡ್ಬಿಟ್ರಿ, ತಗ ಗುಡಿಸಿ ಗುಂಡಾಂತರ ಮಾಡ್ಬಿಟ್ರಿ.
ಏನು ಮಾವರ ಹಿಂಗಂತೀರಿ? ನಾವಿರೋದ್ರಿಂದ ನಿಮ್ಮ ಮನೆ ಬೆಳಗ್ತಿರೋದು ನೋಡ್ರಿ, ಅಲ್ಲೊಂದು ಬೆಳಕು ಅಲ್ಲೊಂದು ಬೆಳಕು. ಈ ಮಾವ ಏನು ಗೊತ್ತಾ, ನೀವು ಎರಡು ರೂಮ್ ಕಟ್ಸಿರಿ, ಎರಡು ರೂಮ್ ಹಾಕ ಇಲ್ಲಿ ನಿಂತ್ಕೊಂಡು ಒಂದು ಚೇರ್ ಹಾಕೊಂಡು ಬಗ್ ನೋಡಿದ್ರೆ ಅವ್ರೇನು ಮಾಡಕತ್ತಾರೆ ಅಂತ ನಮಗೆ ಕಾಣಿಸುತ್ತೆ, ನಾವೇನು ಮಾಡಕತ್ತೇವೆ ಅಂತ ಅವ್ರಿಗೆ ಕಾಣಿಸುತ್ತೆ. ಅಂತ ಮನೆಯಾಗ ಕರ್ಕೊಂಬಂದು ಬೆಳಗಿಸ್ತಿದ್ದೀರಿ ಮಾಮ. ಏನು ಇವರು ಕೋಟಿ ಕೋಟಿ ದುಡಿತಿದ್ರು. ಹಾಂ.
ಮುಚ್ಚ ಬೈ ಮುಚ್ಚ ಅಂತ ಕೇಳಿದ್ದು, ಹೋಗಿ ಬುಡ ಸ್ವಾಮಿ ಕರ್ಕೊಬರೋ ಹೋಗಂತ ಹೇಳಿದ್ದು, ಇಲ್ಲ ಅಂದ್ರೆ ಅಲ್ಲಿ ಮುರಿದು ಬಿಡ್ತೀನಿ. ಹ್ಞೂ, ಬಿಲ್ಡಪ್ ಎಲ್ಲ ಕಮ್ಮಿ ಮಾಡ್ಬಿಡ್ತೀನಿ. ಹೋಗು ಹೋಗು, ಆ ಬುಡ ಸ್ವಾಮಿ ಕೈ ಹೇಳ್ಕೊಂಬರೋ. ನಮ್ಮ ಮಾಮ್ಕ ಹೋಗಕತ್ತಾನ ಅಂತ ಹೇಳಕ್ ಹೋಗಕ್ಕ ಬರಗಮಿ.
ಈ ಗುಮ್ಮಿ ಗುಮ್ಮಿ ಇದ್ ಕಡೆ ಪ್ರೀತಿ ಬರಲೇಬೇಕು. ನನಗೆ ಯಾವ ಹುಡುಗರ ಮೇಲೆ ಪ್ರೀತಿ ಇಲ್ಲ. ಇವಳನ್ನ ಹೆಂಗ್ ಆಟಾಡ್ತೀನಿ ನೋಡಿ, ಇವಳು ನೋಡಿ ನನ್ನ ಗಡ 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 ಅನ್ಬೇಕು. ಹೆಂಗನ್ಬೇಕು? ಗಡ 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 ಗಡ.
ಮಾವರ ಬೇಶೀಟ್ ಗಾಳಿಲಿ ತೇಲಾಡ್ತೈತೆ, ತೇಲಾಡ್ತೈತೆ. ಮಾಮರ ಮಾಮರ, ಬೇಶೀಟ್ ಇದಕ್ಕಲ್ರಿ ಮಾಮರ.
<laughs> ನಾನಿಂತೀನಿ, ನಾನು ಗುಮ್ಮಿ ಗುಮ್ಮಿ ಗುಮ್ಮಿ, ನಾನು ಗುಮ್ಮಿ ನೀನು ಗುಮ್ಮ, ನಾನು ಗುಮ್ಮಿ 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 ನೀನು ಗುಮ್ಮ.
ಮಾವರ ಮಾವರ, ನನ್ನ ಮುಖ ಹೋಯ್ತು, ನನ್ನ ಮುಖ ಹೋಯ್ತು, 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 ಕಾಪಾಡಿ, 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 ಕಾಪಾಡಿ. ಮಾವರ ಮಾವರ ಮಾವರ, ನನ್ನ ಮುಖ ಮುಟ್ಟೈತೆ, ನನ್ನ ಮುಖ ಮುಟ್ಟೈತೆ. ಯಪ್ಪ ಯಪ್ಪ, ನಾನು ಸತ್ತೋಗ್ಬಿಡ್ತೀನಿ ಮಾವರ, ಸತ್ತೋಗ್ಬಿಡ್ತೀನಿ ಮಾವರ, ಸತ್ತೋಗ್ಬಿಡ್ತೀನಿ ಮಾವರ, ಕಾಪಾಡಿ ಕಾಪಾಡಿ ಕಾಪಾಡಿ. ಈ ಗುಮ್ಮಿಯಿಂದ ಗುಮ್ಮನ ಗುಮ್ಮನ ಯಾವ್ದೋ ಬಂದೈತೆ, ಅಟ್ಕಸ್ಕೊಂಡೈತೆ, ಕಾಪಾಡಿ ಮಾವರ, ಕಾಪಾಡಿ ಮಾವರ. ಮ್ಯಾಟ್ರಸ್ ನಂಗೆ ಇಸತ್ತೈತೆ, ಉಸಿರು ಕಟ್ತೈತೆ ಮಾವರ, ಮಾವ. ಏ ಗುಮ್ಮನ ಗುಮ್ಮಿನ ನಂಗ ನೀನು ಬೇಡ ಏನು ಬೇಡ ಹೋಗು. ಇದ್ದೆ ಉತ್ಕಟ್ಟದ ಕೈಲಿ ನಂಗ ತಗ್ಲಕ್ಕನ್ ಸಾಕಾಗೈತೆ, ಹೋಗು ನನ್ ಬಿಟ್ಟು ಹೋಗು. ಮಾವರ ಕಾಪಾಡಿ ಮಾವರ, ಹೋಗ್ಸು ಮಾವ, ಹೋಗ್ಸು ಮಾವರ. ಗುಮ್ಮಿ ಇಲ್ಲ ಕುಂತ ಯಪ್ಪ ಯಪ್ಪ ಯಪ್ಪ, ಮಾವ ಸುಸ್ತಾಗ್ತೈತೆ, ಮಾವ ಸುಸ್ತಾಗ್ತೈತೆ, ಮಾವ ಸುಸ್ತು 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 ಮಾವ.
ಅಯ್ಯೋ ದುರ್ವಿಧಿಯೇ, ಹುಲ್ಗೆ ಅಮ್ಮ ಏನ ಕಾಪಾಡ ತಾಯೇ, ಮನೆ ತಾಯವರೇ. ಅಯ್ಯಯ್ಯೋ, ನನ್ನ ನೆಂಟ್ರಿಗೆ ಹೇಳ್ದೆ ಮನೆ ಪೋಟ ಹೊಡೆದೋಗಿದ್ರು ಚಿಂತಿಲ್ಲ ಕಣ, ಹುಲ್ಗೆ ಅಮ್ಮನ ಫೋಟೋ ಇಡು ಅಂತೇಳಿ ಒಂಚೂರು ಗಾಜೇಟಾಗೈತೆ ಅಂದ್ಬಿಟ್ಟು ಇವತ್ತು ಹುಲ್ಗೆ ಅಮ್ಮಂಗೆ ಹೋಗ್ತೀನಿ ಅಂತ ಹೋದ್ರು. ಹುಲ್ ನಿಮ್ಮನ್ನು ಇಬ್ಬರು ಹುಲ್ ಕುಯ್ಯಕ್ಕೆ ಕೊಟ್ಬಿಟ್ಟು ಹೋದ್ರು. ಏನಾಯ್ತೋ ಏನೋ, ಇನ್ನೂ ಬಂದಿಲ್ಲ ಅವರಾದ್ರು.
ಮಾವರ ಮಾವರ ಮಾವರ, ಆಟವಲ್ಲ ಅಂತ ಬತ್ತೈತೆ ಬತ್ತೈತೆ, ಓಡಿ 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 ಓಡಿ. ನಾ ಬಂದೆ, ನಾನು ನೋಡ್ದೆ, ನಾನು ಮಾತಾಡ್ದೆ, ನೀವ್ಯಾರು ನನ್ನ ಜೊತೆ ಮಾತಾಡಕ್ಕಾಗಕ್ಕಿಲ್ಲ ಆಗಕ್ಕಿಲ್ಲ, ನಾನು ಯಾರ ಕಣ್ಗೂ ಕಾಣಿಸ್ಕೊಳಕಿಲ್ಲ ಕಾಣಿಸ್ಕೊಳಕಿಲ್ಲ.
ಯಪ್ಪ ಯಪ್ಪ ಯಪ್ಪ, ಈ ಗುಮ್ಮಿ ಬಂದ್ಲಲ್ಲಪ್ಪ, ನನ್ನ ಅಟ್ಕಾಯಿಸ್ಕಂತಾಳೆ ಈ ಮೀಟರ್ ಕೊಡ್ತಾಳೆ. ನಾನು ಏನ್ ಅನ್ಯಾಯ ಮಾಡಿದ್ನೋ? ಗುಮ್ಮನ ಗುಮ್ಮಿನ ಕಾಣೆ, ನಮ್ಮ ಕೈಯಾಗ ತಗ್ಲಾಕಬೇಕು ನೀವಿಬ್ರು. ನಿನ್ನ ಅಣ್ಣಗೈ ನೀರೇ ಕಾಣಿಸ್ತೀನಿ. ನನ್ಗೆ ಎಷ್ಟು ಅವಮಾನ ಮಾಡಿ ಇವತ್ತು ಅಷ್ಟ ನಿನ್ಗೂ ಮಾಡ್ದೆ. ನಿಮ್ಮ ಮೆಂಟ್ರು ಕೊಡ್ತಾವ, ನಮ್ಮ ಮೆಂಟ್ರು ಕೊಡ್ತಾಳ, ನಿನ್ನ ಮಾತ್ರ ಒಟ್ಟ ಸುಮ್ಮನೆ ಬಿಡಕ್ಕಿಲ್ಲ. ಮಾಡ್ರಿ ಮಾಡ್ರಿ, ಏಟ್ ಕಾಟ ಕೊಡ್ತೀರಿ ಮಾಡ್ರಿ. ಫಸ್ಟ್ ಹೊರ ಕೊಡ್ತೀನಿ, ನೋಡ್ತೀನಿ ನೋಡ್ತೀನಿ. ಹಾ, ಬುರುಡೆ ಸ್ವಾಮಿಗೆ ಐತಿ, ತಲೆ ತಲೆ ಚಿಕ್ತೀನಿ, ತಲೆ ಚಿಕ್ತೀನಿ, ಬಿಡಕ್ಕಿಲ್ಲ ಅವನ್ನ, ಬಿಡಕ್ಕಿಲ್ಲ. ಬೋಡಿ ಮಗಂಗೆ ಐತಿ ಐತಿ. ಮಾವಾರ, ಇದು ನ್ಯಾಯನ? ಇದು ನೀತಿನ? ನಿಮ್ಮಂತ ಇವಾಗ ನಿನ್ನ ಕುಟ್ಟಾಗ ನಗ್ನಗ್ತಾ ಇದ್ದೋಣ ನಿಮ್ಮ ಮನೆ ಆಕ ಸೊಸೆ ಕರ್ಕೊಂಬಂದೆ, ನನ್ನಂತೂ ನಾಯಿ ಪಾಡು ಮಾಡ್ಬಿಟ್ಟ ಇವತ್ತು. ಓ ಮಾವ ನೀನ, ಇದು ನ್ಯಾಯನ? ಇದು ನೀತಿನ? ಹಿರಿ ಸೊಸೆ ಬೇಕಾಗಿತ್ತ? ಕಿರಿ ಸೊಸೆ ಬೇಡವಾಗಿತ್ತ? ಅರೆ ಲಕ್ಷ್ಮೀ ಅಕ್ಕ, ನಿಮ್ದಕ್ಕೆ ಮೇಲ್ಗೆ ನೋಡಿ ಏನು ಮಾತಾಡ್ತಾ ಇದ್ದೀರಾ? ನಿಮ್ದಕ್ಕೆ ಮೇಲಿಂದ ಏನಾದ್ರೂ ಶಿವದು ಕಾಣ್ತಾ ಇದೆ? ನಮ್ದಕ್ಕೆ ಹೇಳಿ. ಭಗವಂತದು ನಾನು ಒಂದು ದಿನಾನು ನೋಡಿಲ್ಲ, ನಮ್ದಕ್ಕೆ ಅಲ್ಲಾದ ನೋಡಿಲ್ಲ, ನಿಮ್ದಕ್ಕೆ ಶಿವದ ನೋಡಿಲ್ಲ. ನಮ್ದಕ್ಕೆ ಎಲ್ಲಿ ಕಾಣಿಸುತ್ತೆ ಹೇಳಿ, ನಮ್ದಕ್ಕೆ ನೋಡ್ಬಿಡ್ತೀನಿ.
ಗುಮ್ಮಿ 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 ಬಂದು ಬಡ್ದೆ ಬಡ್ದೆ ಬಡ್ದೆ, I I ಗುಮ್ಮಿ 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 ನಾನು ಬಂದೆ ಬಂದೆ ಬಂದೆ.
ಅರೆ ಲಕ್ಷ್ಮೀದು ಅಕ್ಕ, ಈ ಬೆಡ್ಶೀಟ್ಗೆ ನಮ್ದು ತಲೆ ಮೇಲೆ ಬಿದ್ಬಿಟ್ಟಿದೆ, ನಮ್ದಕ್ಕೆ ಕಾಪಾಡಿ ಕಾಪಾಡಿ ಲಕ್ಷ್ಮೀದು ಅಕ್ಕ, ನಮ್ದಕ್ಕೆ ತಲೆದು ಮೇಲೆ ಬಿದ್ಬಿಟ್ಟಿದೆ ಈ ಬೆಡ್ಶೀಟ್ದು. ಲಕ್ಷ್ಮೀದು ಅಕ್ಕ. ಏ ಗುಮ್ಮ ಗುಮ್ಮಿ, ನೀನ್ ಯಾರಿದ್ದಿ ಅಂತ ಕಾಣೆ. ಹಾ, ಅಲ್ಲಿ ನೋಡಿದ್ರ ಅಲ್ಲಿ ಹೊಡೆದ್ಬಿಟ್ಟು ಓಡಿಸ್ಕೊಂಬಂದೆ, ಇಲ್ಲಿ ನೋಡಿದ್ರೆ ಇಲ್ಲಿ ನಾಟಕ ಮಾಡ್ತೀಯೇನ? ಬಿಟ್ಟು ಬಿಟ್ರೆ ಸರಿ, ನನ್ಗೆ ಹೇಳ್ತೀನ, ಬಿಟ್ಟು ಬಿಟ್ರೆ ಸರಿ. ಫ್ರೆಂಡ್ಶಿಪ್ಗೋಸ್ಕರ ನಿನ್ನ ಜೀವ ತೆಗಿಯಕ್ಕೂ ಎಸಕ್ಕಿಲ್ಲ. ಜೀವ ಹೋಗಿರೋಳೆ ನೀನು, ಮಿಂಟ್ರು ಬಿಡ್ತಾಳೆ, ಮಿಂಟ್ರು ಬಿಡ್ತಾನೆ ಯಾವನೋ ಅನ್ನೋದ್ ಕಾಣೆ. ಹಾ, ಈಗೇನ್ ಜೀವ ಕೈ ನಿಮ್ದ? ಬಂದೆ ಬಂದೆ ಬಂದೆ. ಮಾವರ, ನಾನ್ ನಿನ್ನ ಕಾಣಿಸಕತ್ತಾನೆ, ನೀವು ನನ್ಗೆ ಕಾಣಿಸಕತ್ತೀರಿ. ನಾನ್ ಮ್ಯಾಕ್ ನಗುನ್ನ, ನಾನ್ ಮ್ಯಾಕ್ ಬಂದ? ಮಾಮ ಮಾಮ ಮಾವ ಮಾವ, ನನ್ನ ನೋಡ್ಕೊಳಕಿಲ್ಲ ಮಾವ ನೀನು. ಮಾವ ಕಾಪಾಡು ಮಾವ, ಇರಿ ಸೊಸೆ ಬೇಕಾಗಿತ್ತ ಮಾವ, ಕಿರಿ ಸೊಸೆ ಬೇಡವಾ ಮಾವ ನಿಂಗ? ಅಯ್ಯೋ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಸಪೋರ್ಟ್ಗೆ ಇಲ್ಲ, ಏನೂ ಇಲ್ಲ, ನಿಮ್ದಕ್ಕೆ ಮೇಲ್ಗೆ ಹೋಗ್ಬಿಟ್ಟಿದ್ದೀರಾ. ನಿಮ್ದಕ್ಕೆ ಶಿವದ ಹತ್ರ ಕಳ್ಸ್ಬಿಡುತ್ತೆ, ನಿಮ್ದಕ್ಕೆ ಶಿವದ ನೋಡ್ಕೊಂಡ್ ಬನ್ನಿ ಅಂತ ಹೇಳಿ. ಅದು ಗುಮ್ಮದ ಗುಮ್ಮಿದ ಗೊತ್ತಿಲ್ಲ, ನಿಮ್ದು ಗುಮ್ಮದ ಮಾಡುತ್ತೆ, ನಿಮ್ದು ಗುಮ್ಮದ ಮಾಡುತ್ತೆ ನಿನ್ನ. ನಿಮ್ದು ಗುಮ್ಮದು ಆದ್ರೆ ಅದೇ ಮದುವೆದು ಆಗ್ಬಿಡುತ್ತೆ, ಗುಮ್ಮಿದು ಆದ್ರೆ ನಿನ್ನನ್ನು ಪ್ರೇತ ಪದ್ಮದು ಹಾಗೆ ಸುತ್ತಿ ಹಾಡುತ್ತೆ ಅಲ್ಲ. ಇದು ನ್ಯಾಯನ? ಇದು ನೀತಿನ? ನಿನ್ ಮನ್ಕಾಯುವಾಗ ನಿನ್ನ ಕುಟ್ಟಾಗ ನಿಮ್ಮನೆ ಸೊಸೆಯಾಗಿ ಕರ್ಕೊಂಡು ಬಂದಲ್ಲೋ ಏ ಮಾವ, ನೀವು ಊರತ್ತೆ ಊರೇ. ನಮ್ಮ ಮಾವನ್ ಸಾಯಿಸ್ಬಾರ್ದ, ನಮ್ಮ ಅಕ್ಕನ್ ಸಾಯಿಸ್ಬಾರ್ದ, ನಮ್ಮ ಅತ್ತೆದಿರು ಹೋಗ್ಬಾರ್ದ. ಅಯ್ಯೋ ಊರತ್ತೆ ಊರೇ, ನನ್ಗಾಗಿಲ್ಲ ಅಂದ್ರೆ ಯಾಕ್ ಬೇಕು ಇವರೆಲ್ಲ, ಯಾಕ್ ಬೇಕು?
ಗುಮ್ಮಿ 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 ಟಾವ್ ಟಾವ್ ಗುಮ್ಮಿ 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 ಟಾವ್ ಟಾವ್ ಗುಮ್ಮಿ ಗುಮ್ಮಿ ಗುಮ್ಮಿ.
ಎಲ್ಲ ಮೂರ್ಖ ಎಣ್ಣೆ, ನಿನ್ನ ನಾನು ಶಕ್ತಿ ಕೊಟ್ರೆ ನಿನ್ಗೆ ಅದು ಮಂತ್ರದಂಡ ಇಟ್ಕೊಂಬಂದು ನೀನು ಇವ್ರನ್ನೆಲ್ಲ ಆಕರ್ಸಕತ್ತಿ ಏನ? ನಿನ್ನ ಮಾತ್ರ ಇವತ್ತು ಸುಮ್ಮನೆ ಬಿಡಕ್ಕಿಲ್ಲ, ಇರೋ ನಿನ್ಗೆ ಐತಿ.
ಅಯ್ಯ ಅಯ್ಯ ಬುರುಡೆ ಸ್ವಾಮಿ, ನಿನಗೋಸ್ಕರನೇ ಕಾಯ್ತಿದ್ದೀನಿ. ನಿನ್ ಮನ್ ಕಾಯುವಾಗ ನಿಂಗೆ ಬರಬಾರ್ದು, ನಿಂಗೆ ಕೊಟ್ಟು ಉಬ್ರಿಸ್ಕೊಂಡು ಹೋಗ. ನನ್ಗೆ ಏನ್ ಮಾಡ್ಬೇಕು ಅನ್ಕೊಂಡು, ನಾನು ಏನ್ ಮಾಡ್ಬೇಕು ಅನ್ಕೊಂಡು, ಊರಾಗಿರ್ಬೇಕು ಅನ್ಕೊಂಡು, ಇರ್ಬಾರ್ದು ಅನ್ಕೊಂಡು, ಆ ಗುಮ್ಮಿನ ಕರ್ಸಿ, ಆ ಗುಮ್ಮನ್ ಕರ್ಸಿ ನನ್ಗೆ ಬಿಡು. ಯಾರು ಬಂದ್ರು ಮೂರ್ಖ ಎಣ್ಣೆ ಅಂದಿ ಅಂದ್ರೆ ಆ ಗುಮ್ಮಿನೇ ಬಂದಿರ್ತಾಳ. ಆ ಮಿಂಟ್ರು ಬಿಡ್ತಾಳ. ಐತನ್ ಐತನ್ನು ದೆವ್ವ ಆಗಿದ್ರು ಬಿಡಕ್ಕಿಲ್ಲ. ಇವತ್ತು ನನ್ನ ಹೆಂಗ ಇವತ್ತು ಈ ಅನ್ಸೋಳ, ಅವಳು ನೈ ಅನ್ಸಕಂಟ್ಲು ಸುಮ್ಮನೆ ಬಿಡಕ್ಕಿಲ್ಲ ನಾನು.
ಏ ಏ ಏ ಬುಡಸ್ವಾಮಿ, ಏನಾರು ಹೇಳಿ ಅಂದ್ರೆ ನೋಡು, ಮಂತ್ರದಂಡ ಕೊಟ್ಟಿನಿ, ಮಂತ್ರದಂಡವ ಆಮೇಲೆ ಕಿತ್ಕೊಳ್ಳೋದು ನನ್ಗೆ ಹೊಸ್ತಲ್ಲ. ನೋಡು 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 ಹೆಂಗ್ ಮಾಡ್ತೀನಿ ಅಂತೇಳಿ ನಾನು ಗೊತ್ತು ತಾನೇ. ಗುಮ್ಮಿ ಗುಮ್ಮಿ ಗುಮ್ಮಿ.
ನೀನು ಮಂತ್ರದಂಡ ಕೊಟ್ಟಿ ಅಂದ ಮ್ಯಾಗ ನಿನ್ಗೆ ವರ ಕೊಟ್ಟಿದ್ದೆ ತಾನೇ, ಯಾರಿಗೂ ಕಾಣಿಸ್ಕೋಬಾರ್ದು, ನೀನು ಕಾಣಿಸ್ಕೊಳ್ಳಲ್ಲ ನೀನು ಅಂತೇಳಿ. ಹಾಂ, ನೀನು ಹೆಂಗ ಮಾಡಿರೋದು, ಹೆಂಗ ಮಾಡಿರೋದು? ಊರ್ ಮಂದಿಲೆಲ್ಲ ಹಿಂಗೆ ಮಾಡ್ತಾರೇನ ಮಾಡ್ತಾರೇನ? ಹಾಂ, ಆಕಿ ಏನು ತಪ್ಪು ಮಾಡಲ್ಲ ಅಂತ ಆಕಿಗೆ ಅಷ್ಟೊಂದು ಗೋಳಾಡಿಸ್ತಿದ್ದೀನಿ ನೀನು, ಎದಕ್ಕೆ ಗೋಳಾಡ್ಸಕತ್ತಿ?
ಏ ಬುರುಡೆ ಸ್ವಾಮಿ, ನಮಗೂ ಕಾಣುವಂಗೆ ಹೇಳ್ಬಿಟ್ಟು ಹೋಯಿ. ಆಕಿ ನಮಗ್ ಕಾಣಕತ್ತಿಲ್ಲ, ಗುಮ್ಮಿನ ಇರೋದು ಅನ್ನೋದು ಗೊತ್ತೈತಿ, ಆಕಿ ಕಾಣಕತ್ತಿಲ್ಲ. ನಮಗ್ ಕಾಣಿಸ್ಬೇಕು ಅವಳಿ, ಬೇತಾಳಿ ಕಾಣಿಸ್ಬೇಕು ನಮ್ಗೆ. ಆಕಿ ಕಾಣಿಸ್ಬೇಕು. ಅರೆ ಲಕ್ಷ್ಮೀದು ಅಕ್ಕ, ಗುಮ್ಮಿದು ಕಾಣಿಸ್ತಾ ಇಲ್ಲ ನಮ್ದಕ್ಕೂ. ಅದು ಎಲ್ಲಿ ಇದೆ? ನಮ್ದಕ್ಕೆ ಕಾಣಿಸ್ತಾ ಇಲ್ಲ ಗುಮ್ಮಿದು ಗುಮ್ಮಿದು. ಹಾ, ನಿಮ್ದಕ್ಕೆ ಗುಮ್ಮೆ ಕಳಿಸ್ತೀವಿ ಹಿರಿಯು.
ಓಂ ಬಾಂ ಬೂಂ ಪು ಸ್ವಾಹ. ನಿನ್ನ ಶಕ್ತಿಯನ್ನೆಲ್ಲ ನಾನು ಪಡೆದುಕೊಳ್ಳುವೆ, ನಿನ್ನ ಶಕ್ತಿಯನ್ನೆಲ್ಲ ನಾನು ಪಡೆದುಕೊಳ್ಳುವೆ. ಎಲ್ಲರಿಗೂ ಕಾಣಿಸುವೆ ನೀನು, ಎಲ್ಲರಿಗೂ ಕಾಣಿಸುವೆ. ಕಾಣಿಸು ಕಾಣಿಸು ಕಾಣಿಸು.
ಅಯ್ಯ ಮಿಂಡ್ರು ಬಿಡ್ತಾಳೆ ಗುಮ್ಮಿ, ಮಾತಾಡಿ ಈಗ ಮಾತಾಡು, ಕಾಣಕತ್ತಿ ಮಾತಾಡು, ನಿನ್ಗೈತಿ ಮಾತಾಡು. ಹಾ, ನನ್ನ ಬೆಳಗ್ಗೆ ನೋಡಿದ್ರ ಡೈರಿ ಕಟ್ಟೆ ಕುಯ್ಕೊಂಬರಕ್ ಹೋಗಿರ ನಿನ್ನೆ ಹೊಡೆದಿ. ಇವತ್ತು ನೋಡಿದ್ರೆ ಜ್ವರ ಬಂದು ನಟ್ಟಿಯಾಗಿ ಮಕ್ಕೊಂಡಿನಿ, ಇವತ್ತು ಬಂದು ಹೊಡಿತಿ. ಹಾ, ಬೆಡ್ಶೀಟ್ ಎತ್ತು ಮಕ್ಕೋದ್ ಮೇಲೆ ಹಾಕ್ತಿ, ಎಲ್ಲ ಮಾಡ್ತೀಯ ನಿನ್ನ ಇವ ಸುಮ್ಮನೆ ಬಿಡಕ್ಕಿಲ್ಲ, ಒಟ್ಟ ಬಿಡಕ್ಕಿಲ್ಲ. ಹೈ ಬಾರಲೆ ಬಾರಲೆ ಗುಮ್ಮಿ.
ಓ ಬುರುಡೆ ಸ್ವಾಮಿ, ನಿನ್ನ ಏಟ್ ನಂಬಿದ್ನಲೇ ನಿನ್ನ ಮಂತ್ರದಂಡ ಕೊಟ್ಟಾಗ ನಾನು ಹೇಳಿದ್ನಲ್ಲೋ ಕೊಟ್ಟಿನಿ ಅಂತ ಹೇಳಿ ಕೊಟ್ಟಲ್ಲೋ ನಿನಗೆ. ಮನೆಯಾಳ ಮನೆಯಾಳ ನೀನು ಮನೆಯಾಳ. ನಾನು ಗುಮ್ಮಿ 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 ಇಲ್ಲಿಂದ ಹೋಗುವೆ, ಗುಮ್ಮಿ ಗುಮ್ಮಿ ಗುಮ್ಮಿ.
ನಾನ್ ಲಕ್ಷ್ಮಿ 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 ಇಲ್ಲ ಹೇಳ್ಕೊಳವೆ, ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ, ನಾನು ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ. ಏ ಗುಮ್ಮಿ ಇಳಿ ಕಾಕ. ನನ್ಗ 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 ಅವಮಾನ ಮಾಡಿ ನೀನು ಹೋಗೇ ಬಿಟ್ಬಿಡ್ತೀನ? ಏ ಗುಮ್ಮಿ, ಕುಣ್ಕೊಂಡು ಕುಣ್ಕೊಂಡು ನೋಡ್ತೀನಿ, ಹೋಗುವೆ ಹೋಗುವೆ ನಾನು ಗುಮ್ಮಿ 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 ಅನ್ಕೊಂಡು. ನಾವ್ಯಾರು ಹೇಳು? ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ, ನನ್ನ ಹತ್ರ ಇದ್ರಕ್ಕಾಗಕ್ಕಿಲ್ಲ. ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ.
ಬಿಡೇ ಬಿಡೇ, ನಾನು ಗುದ್ದೆವ ಕಣೇ, ನನಗೆ ಇಷ್ಟೊಂದು ಯಾಮರ್ಸ್ತಿಲ್ಲ. ಇನ್ನು ಮತ್ತೆ ನಿಮ್ಮ ಅವನ ಹೆಂಗೆ ಎದುರಿಸ್ಕೊಂಡು ಇಟ್ಟು ಇಸ್ಕೊ ತಿನ್ಬೋದು ನೀನು. ಬಿಡೇ ಬಿಡೇ, ಏಮಿಟ್ಟು ಕೊಡ್ತಾಳೆ ಬಿಡೇ, ನನ್ನ ಬಿಡಕ್ಕಿಲ್ಲ ಬಿಡೇ.
ದೇವನಾರು ಆಗಿರೋ ದೇವರವನಾರು ಆಗಿರೋ, ನಾನು ಮಾತ್ರ ಇವತ್ತು ನೀನು ಸುಮ್ಮನೆ ಬಿಡಕ್ಕಿಲ್ಲ ಕಮ್ಮಿ, ಸುಮ್ಮನೆ ಬಿಡಕ್ಕಿಲ್ಲ. ಪ್ರೇತಾತ್ಮ ಆಗಿ ಸುತ್ತದಲ್ದ ನನ್ನ ನನ್ನ ಎದುರ್ಸಕ್ ಬಂದಿ ಏನು ನಮ್ಮನೆ ತಕ್ಕ. ಹಾ, ಈ ಬುರುಡೆ ಸ್ವಾಮಿನೇ ಏನೋ ಕೊಟ್ಟಿರ್ತಾನೆ ನಿನ್ಗೆ ಮಂತ್ರದ ಇದ್ರದಲ್ಲ ಅಂತ ನನಗೆ ಗೊತ್ತಿತ್ತು. ನೀನೇ ಬಂದಿರ್ತಿ ಅಂತ ನನಗೆ ನೂರಕ್ಕೆ ನೂರು ಗೊತ್ತಿತ್ತು ನನ್ಗೆ. ಅದಕ್ಕೆ ನೀನ್ ಬಿಡಕ್ಕಿಲ್ಲ, ನೀನ್ ಬಿಡಕ್ಕಿಲ್ಲ ಕಮ್ಮಿ. ನನ್ನ ಹೆಂಗ ಒಗದಿ ಬಟ್ಟೆ ಒಗ್ದಂಗ ಇವತ್ತು ನಿನ್ನ ಬಟ್ಟೆ ಒಗ್ದಂಗ ಒಗದು ನಿನ್ನ ಮೈ ಇಪ್ಪೆ ಕೈ ಹಾಕಿಸ್ತೀನಿ. ನಡಿ, ನನ್ಗೆ ಬಟ್ಟೆ ಕೊಡುವಂತ ನಡಿ, ಪಾತ್ರೆ ತೊಳ್ಕೊಡುವಂತ ನಡಿ, ರೊಟ್ಟಿ ಬಡಿಯುವಂತ ನಡಿ. ಅರ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಕರೆಕ್ಟ್ಗೆ ಹೇಳ್ಬಿಟ್ರಿ ನೋಡಿ. ದೆವ್ವದ ಕೈಲಿ ರೊಟ್ಟಿದು ಮಾಡಿಸ್ಕೊಂಡು ಅಡುಗೆದು ಮಾಡಿಸ್ಕೊಂಡು ತಿನ್ಬಿಡಿ, ನಿಮ್ದಕ್ಕೆ ಜೀವನದ ಪಾವನದು ಆಗ್ಬಿಡುತ್ತೆ. ರೊಟ್ಟಿದು ಬಡಿಸಿ ಬಟ್ಟೆದು ಹೋಗ್ಸಿ, ರೊಟ್ಟಿದು ಬೇಡ, ಅದಕ್ಕೆ ಗುಮ್ಮದು ಏನಾದ್ರೂ ವಿಷದು ಹಾಕ್ಬಿಟ್ರೆ ನಿನ್ನೊಂದನು ಕರ್ಕೊಂಡು ಹೋಗ್ಬಿಡುತ್ತೆ. ರೊಟ್ಟಿದು ಪಟ್ಟಿದು ಮಾಡಿಸ್ಬೇಡಿ, ಮನೆದು ಹೊರ್ಸಿಸಿ, ಕಸದು ಗುಡ್ಸಿಸಿ, ಮತ್ತೆ ಹೆಂಡೆದು ಎತ್ತಾಕಿಸಿ. ಹಾ, ಇಲ್ಲ ಅಂದ್ರೆ ಇವ್ರದ್ದು ಗುಮ್ಮಿದು ಇನ್ನ ಜಾಸ್ತಿದು ಮಾಡ್ತಾರೆ.
ಅಲ್ಲ, ಏನೋ ಬಿಡುವತ್ತಾಗ ನಾನು ಮಂತ್ರದಂಡ ಕೊಟ್ಲಲ್ಲ ಅತ್ತಾಗ ಅನ್ಬಿಟ್ಟು ನಾನು ಶಕ್ತಿ ಕೊಟ್ರ ಇಂಥವಕ್ಕೆಲ್ಲ ಬಳಸ್ಕೊಂತೀಯೇನ? ನಮ್ಮ ಮೂರು ಹೆಣ್ಮಕ್ಳು ನೀ ಈ ಅನಿಸ್ತೀಯೇನ? ಪಾಪ ಹೆಣ್ಮಗ ಮಕ್ಕಳಿಗಂತ ಜ್ವರ ಬಂದು ಆ ಜ್ವರ ಬರೋ ಮಟ್ಟಿಗೂ ಹಂಗಿಸಿ ಇನ್ನ ಹಂಗಿಸಿದ್ರೆ ಬಿಟ್ಬಿಡ್ತಾರೇನ? ಮಾಡು ಮಾಡು ಮಾಡು, ತಥಾಸ್ತು ಮಗಳೇ.
ಬಾರೆ ನಿನ್ಗೈತಿ, ಬಾರೆ ಚಕಮಕಿ ಬಾ. ಹಾ, ನೀನ್ ಚಕಮಕಿ ಮಾಡಿದ್ದಲ್ಲ, ನಾನ್ ನಿನ್ಗೆ ಚಕಮಕಿ ಮಾಡ್ತೀನಿ. ಆ ಬೆಡ್ಶೀಟ್ ನಿನ್ ಕೈಯಾಗ ಹೋಗಿಸ್ತೀನಿ ನಡಿ. ಸೋಪ್ ಹಾಕಿ ತೀಡಿ ಹೆಂಗ್ ಒಗಿಬೇಕಂದ್ರೆ ಪಳ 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 ಪಳನೆ ಪಳ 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 ಪಳನೆ ಅನ್ಬೇಕು. ಬಟ್ಟೆಗಳು ಹೆಂಗಾಗ್ಬೇಕು ಹೇಳು, ಹೇಳ್ತೀಯ ಒದ್ಬಿಡ್ಲ ಹೇಳು.
ಪಳ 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 ಪಳನೆ ಪಳ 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 ಪಳನೆ ಹಿಂಗೆ ತಾನೇ? ಹಾ, ಒಗಿತೀನಿ ಬಿಡು. ಏನೇನೋ ಹೋಗದಿನಂತೆ, ಇನ್ನು ಬಟ್ಟೆ ಒಗೆಯಕ್ಕಾಗಕ್ಕಿಲ್ಲೇನ? ಅಲ್ಲ, ಈ ದೆವ್ವನು ಎದುರಿಸುವಷ್ಟಿ ಮಿಂಡ್ರು ಬಿಡ್ತಾಳವಳ, ಆದ್ರೆ ಜ್ವರ ಬಂದೈತಿ ಅಂತ ಆಡದ್ಲಲ್ಲ, ಇದೇನು ನಾಟಕವೇ? ನೋಡ್ರಿ ನೋಡ್ರಿ, ನನ್ನ ದೆವ್ವದ ಕೈಯನ್ನು ಬಟ್ಟೆ ಹೋಗಿಸ್ತಾಳೆ ಈ ಲಕ್ಷ್ಮಿ. ಹಾ, ನಿಮ್ಮನೆ ಆಗು ಯಾರಿಗಾರು ಖಾಲಿ ಇದ್ರೆ ಹೇಳ್ರಿ, ಬಟ್ಟೆ ಕೊಟ್ಟು ಪಾತ್ರೆ ತೊಳ್ಕೊಟ್ಟು ಹೋಗ್ತೀನಿ. ಗುಮ್ಮಿ ಬತ್ತೀನಿ ಬತ್ತೀನಿ ಗುಮ್ಮಿ ಬತ್ತೀನಿ.
ಓಕೆ ವೀಕ್ಷಕರೇ, ಈ ಕಾಮಿಡಿ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.